ವರದಿ Prashant S Nagnuri.
Public network T V Karnataka.
ರೈತನನ್ನು ಅವಮಾನ ಮಾಡಿದ ಜಿಟಿ ಮಾಲಿಗೆ
ಸಂಘ ರೈತ ಬಣಕ್ಕೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಅನ್ನ ಕೊಡುವ ರೈತನನ್ನು ಕಡೆಗಣಿಸಿದ ಜಿಟಿ ಮಾಲಿಗೆ, ಜಿಟಿ ಮಾಲಿಗೆ. ಈ ದೇಶದ
ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈ ದೇಶದಲ್ಲಿ ಈ ದೇಶದಲ್ಲಿ ಒಬ್ಬರು ಮಾಜಿ ಪ್ರಧಾನಿಗಳು ಪಂಚೆ ಉಟ್ಕೊಂಡು ಈ ದೇಶನ ಆಳಿದಂತ ವ್ಯಕ್ತಿ. ಅಂತ ಪಂಚೆಯಲ್ಲಿ ಬಂದಂತ ರೈತನ್ನ ಅವಮಾನ ಮಾಡಿದ್ಮೇಲೆ ಈ ದೇಶಕ್ಕೆ ಏನ್ ಬೆಲೆ ಬಂತು? ಈ ದೇಶದ ಪ್ರಧಾನಿಗಳು ದೇವೇಗೌಡರು ಪಂಚೆ ಹಾಕಿ ಹೊರಟವರು ಲೋಕಸಭೆಗೆ, ನಮ್ಮ ದೇಶದ ಕೆಂಪು ಕೋಟೆಗೆ. ಅಂತ ಒಂದು ಪಂಚೆಗೆ ನಾವು ಆಗಿದೆ ಗೊತ್ತಾಯ್ತು. ಎಲ್ಲ ಡಿ ಸಿ ಪಿ ಅವರು ಹೇಳಿದ್ರು, ಎ ಸಿ ಪಿ ಅವರು ಹೇಳಿದ್ರು. ನಾವ್ ಹೇಳ್ತಾ ಇರೋದು ಕಾನೂನು ಕಾನೂನು ಸುವ್ಯವಸ್ಥೆಗೆ ನಾವು ವಿರುದ್ಧವಾಗಿ ಬಂದಿಲ್ಲ, ಕಾನೂನು ಸುವ್ಯವಸ್ಥೆ ಒಳಗೇನೆ ಮಾಡ್ತೀವಿ. ಈ ದೇಶನ ಆಳಿದ್ರಲ್ಲ ಮಾಜಿ ಪ್ರಧಾನಿಗಳು, ಹನ್ನೊಂದು ತಿಂಗಳು ಪಂಚೆ ಹಾಕೊಂಡೇ ಹೋಗಿದ್ರು, ಪ್ಯಾಂಟ್ ಹಾಕೊಂಡು ಹೋಗಿರ್ಲಿಲ್ಲ. ಅವತ್ತು ದೇವೇಗೌಡರನ್ನ ಲೋಕಸಭೆಯಿಂದ ತಳ್ಳಿದ್ರ? ಈ ಪರಿಸ್ಥಿತಿ ಯಾಕೆ ಬಂತು? ಏನಾಗಿದೆ ಈ ಸರ್ಕಾರಕ್ಕೆ? ಏನಾಗಿದೆ? ಯಾಕೆ ಎಲ್ಲಿ ವೈ ಯಾ ಎಲ್ಲಿ ವೈಫಲ್ಯ ಆಗ್ತಾ ಇದೆ ಸರ್ಕಾರ? ಎಲ್ಲಿ ಡ್ಯಾಮೇಜ್ ಆಗ್ತಾ ಇದೆ? ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಾ ಇಲ್ಲ. ನೂರ ಎಂಬತ್ತೇಳು ಕೋಟಿ ಇವತ್ತು ದಲಿತರು ನಾಯಕರು ದುಡ್ಡನ್ನ ತಿಂದಿದ್ದಾರೆ. ಏನಾಗ್ತಾ ಇದೆ? ಆ ಜೊತೆಗೆ ಇಲ್ಲಿ ನಮ್ಮ ರೈತಗೆ, ನಮ್ಮ ದೇಶದ ರೈತನಿಗೆ ಒಳಗೆ ಬಿಡ್ಲಿಲ್ಲ ಅಂತಂದ್ರೆ ಅರ್ಥ ಏನಾಯ್ತು? ನಮ್ಮ ನಮ್ಮ ಕಂಟ್ರಿಲಿ, ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಕೆಂಪೇಗೌಡರ ನಾಡಿನಲ್ಲಿ ಈ ತರ ಮಾಡಿದ್ರೆ ನಾವೇನ್ ಮಾಡ್ಬೇಕು ಹೇಳಿ? ತಪ್ಪಿದ್ರೆ ನಾವು ಹೋರಾಟ ಮಾಡ್ತಾರೆ, ತಪ್ಪಿದ್ರೆ ನೀವು ದಯಮಾಡಿ ನಮ್ಗೆ ನೀವು ತಿಳಿ ಹೇಳಿ ಕಳ್ಸಿ, ಹೋಗ್ತೀವಿ. ಬನ್ನಿ, ತಮ್ಗೆಲ್ಲ ಗೊತ್ತಿದೆ, ನಾವೇನು ಮಾಡಂಗಿಲ್ಲ. ಜಾಗನೂ ಕೊಟ್ಟು, ನೀರು ಕೊಟ್ಟು, ಎಲ್ಲ ಕೊಟ್ಟು ನಾವೇನಾಗಿ ಎಲ್ಲಿ ಇವ್ರು ಕಿರಣ ಅವ್ರಲ್ರಿ? ಏ ಬಂದ್ರಿ ಸರ್ಕಾರ. ನೀವು ಒಂಥರ ಹೆಣ್ಣು ಕೇಳಕ್ ಬಂದಿರೋ ಥರ ನಿಂತ್ಕೊಂಡ್ರೆ ಇಲ್ಲಿಗೆ ಹೆಂಗೆ ಬಾಗಲಕೋಟೆ ಸಾವುಕಾರ, ಬಿಜಾಪುರ ಸಾವುಕಾರ ಹೆಂಗಿರ್ಬೇಕು? ನಾವು ಯಾರು ತೊಂದರೆ ಕೊಡಲ್ಲ ಗೊತ್ತು. ಸೆಷನ್ ಅವ್ರು ನೋಡ್ಬೇಕು, ಮುಖ್ಯಮಂತ್ರಿಗಳು ನೋಡ್ಬೇಕು ಅಂದ್ರೆ ನಾವು ಇವತ್ತು ಮಾಡ್ಕೊಂಡಿರೋದು.